ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು ಎರಡೇ ಎರಡು ವಿಚಾರ ಸ್ಪಷ್ಟಪಡಿಸ್ತೀನಿ, ಎರಡೇ ವಿಚಾರ. ಒಂದು, ಮಾಜಿ ಪ್ರಧಾನಿ ದೇವೇಗೌಡರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಚುನಾವಣೆ ಹದಿನೆಂಟನೇ ಲೋಕಸಭೆ ಚುನಾವಣೆ ಮುಗಿದ ತಕ್ಷಣ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಯಾರೋ ಒಬ್ಬ ಆದಿ ಬೀದಿ ಲೋಗನ ಹೇಳಿದ್ರೆ ಪರವಾಗಿಲ್ಲ, ಮಾಜಿ ಪ್ರಧಾನಮಂತ್ರಿಗಳು ಹೇಳೋದು ಆಘಾತ ಆಗುತ್ತೆ. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ ಬುಡಮೇಲಾಗುತ್ತೆ. ಸರ್, ಇನ್ನು ನಾಲ್ಕು ವರ್ಷ ಇದೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಚುನಾವಣೆ ಬರೋದು, ನಾಲ್ಕು ವರ್ಷ ಇದೆ. ನೂರ ಮೂವತ್ತಾರು ಕೋಟಿ ಜನಗಳು ಇಷ್ಟಪಟ್ಟು ಆಯ್ಕೆ ಮಾಡಿ ಕಳಿಸಿದಾರೆ ಒಂದು ಒಂದು ಸರ್ಕಾರವನ್ನ. ಅದನ್ನು ತೆಗಿತೀನಿ ಅಂದ್ರೆ ನೀವು, ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಅಲ್ವಾ? ನೀವು ಪ್ರಧಾನಮಂತ್ರಿ ಆಗಿದ್ದರು, ಬಿಜೆಪಿ ಅದೇ ಕೆಲಸ ಮಾಡಿದ್ರು ಬಿಡಿ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ ಅಡ್ಡದಾರಿ ಅಧಿಕಾರ ಬಂದವರು. ಇವತ್ತು ಅವ್ರ ಪಕ್ಕ ಕೂತಿದ್ರ. ನಿಮ್ಮ ಪಕ್ಷ ಇವತ್ತು ಈ ದಹನೀಯ ಸ್ಥಿತಿಗೆ, ಹೀನಾತಿ ಹೀನ ಸ್ಥಿತಿಗೆ ತಲುಪಿದ್ರೆ ಅದು ಬಿಜೆಪಿ ಕಾರಣ. ಮೊದಲು ಆಪರೇಷನ್ ಕಮಲ ಮಾಡಿದ್ದು ನಿಮ್ಮ ಪಕ್ಷದ ವಿರುದ್ಧನೇ, ಧರ್ಮಸಿಂಗ್ ಸರ್ಕಾರ, ಅದಾದ್ಮೇಲೆ ಕುಮಾರಸ್ವಾಮಿ ಸರ್ಕಾರ ಬರುತ್ತೆ. ನಂತರ ಗೊತ್ತಿದೆ ನಿಮಗೆ ಹಿಂಗೆಲ್ಲ ಆಪರೇಷನ್ ಕಮಲ ಮಾಡು ಎರಡ್ ಸಾವಿರದ ಎಂಟರಲ್ಲಿ ಅಂತ ಹೇಳ್ಬಿಟ್ಟು. ಆದರೆ ದೇವೇಗೌಡರು ನೀವು ಪ್ರಧಾನಮಂತ್ರಿ ಆಗಿದ್ದವರು ಯಾವ ಲೆಕ್ಕದಲ್ಲಿ ಹೇಳ್ತೀರಾ? ನೂರ ಮೂವತ್ತಾರು ಸಂಖ್ಯೆ ಇದೆ, ಇನ್ನು ನಾಲ್ಕು ವರ್ಷ ಇದೆ ಚುನಾವಣೆ, ಈಗಲೇ ಸರ್ಕಾರ ತರ್ತೀವಿ ಅಂದ್ರೆ ಇದು ಮಾಜಿ ಪ್ರಧಾನಿ ಆಡುವ ಮಾತ. ಇದು ಧೃತರಾ ನಿಮ್ಮ ಮಕ್ಕಳ ಮೇಲೆ ವ್ಯಾಮೋಹ, ಪ್ರೀತಿ ಅಲ್ಲ, ವ್ಯಾಮೋಹ, ಈ ಧೃತರಾಷ್ಟ್ರ ಪ್ರೇಮ ಈ ಮಟ್ಟಕ್ಕೆ ಬಂತ. ದೇವೇಗೌಡರು ಅರವತ್ತು ವರ್ಷ ಮಾಡಿದ ರಾಜಕಾರಣಕ್ಕೆ ತಿಲಾಂಜಲಿ ನೀವೇ ಹೇಳ್ತಾ ಇದ್ರಲ್ಲ, ನೀವು ನಂಬಿ ಬಂದ ಸಿದ್ಧಾಂತಕ್ಕೆ ನೀವೇ ಉಲ್ಟಾ ಹೊಡಿತಾ ಇದ್ರಲ್ಲ. ಮುಂದಿನ ತಲೆಮಾರು ನಿಮ್ಮನ್ನ ಏನಂತ ಈ ಕರ್ನಾಟಕದ ರಾಜಕೀಯವನ್ನ ಅಭ್ಯಾಸ ಮಾಡೋರು, ಅದ್ರ ಬಗ್ಗೆ ಬರೆಯೋರು, ಮುಂದೆ ಯಾವತ್ತು ಐವತ್ತು ನೂರು ವರ್ಷ ಆದ್ಮೇಲೆ ನೆನಪು ಮಾಡ್ಕೊಳೋರು, ನಿಮ್ಗೆ ಯಾವ ಸ್ಥಾನಮಾನ ಕೊಡ್ತಾರೆ ಅವಾಗ, ಹೆಂಗ್ ನೆನ್ಸ್ಕೋತಾರೆ? ಇಷ್ಟು ಅರವತ್ತು ವರ್ಷ ಒಂದ್ ಲೆಕ್ಕದಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲರೂ ಇದೆ, ಒಂದು ಮಟ್ಟದಲ್ಲಿ ರಾಜಕಾರಣ ಮಾಡ್ಕೊಂಬಂದವ್ರು ನೀವು. ಇವತ್ತು ಯಾಕೆ ಕೊನೆಗಾಲದಲ್ಲಿ ಹಿಂಗಾದ್ರೆ ನೀವು? ಈ ಕೊನೆಗಾಲದಲ್ಲಿ ಇಂಥ ದುರವಸ್ಥೆ ಬಂತಲ್ಲ, ಇದು ಕುಮಾರಸ್ವಾಮಿಯವರೇ ನಿಮ್ಮ ತಂದೆಗೆ ಇಂಥ ಒಂದು ಕೆಟ್ಟ ಕಾಲವನ್ನು ತಂದಿಟ್ಟಿರಲ್ಲ, ಇದು ಸರಿನಾ? ಇದು ಕ್ಷಮಿಸಲಾರದ ತಪ್ಪು ಒಂದು. ಇನ್ನೊಂದು ಕುಮಾರಸ್ವಾಮಿಯವ್ರ ಬಗ್ಗೆ ಹೇಳಬೇಕು. ಈ ಸಲ ಮಂಡ್ಯದಲ್ಲಿ ಕುಮಾರಸ್ವಾಮಿಯವ್ರನ್ನ ಗೆಲ್ಲಿಸಿದ್ರೆ ಅದು ಮಹಾಕವಿ ಕುವೆಂಪು ಅವರ ಸೋಲಾಗುತ್ತೆ. ಮತ್ತು ಮಂಡ್ಯದ ಸೋಲು ಕುವೆಂಪುದಷ್ಟೇ ಅಲ್ಲ, ಮಂಡ್ಯದ ತನ್ನತನದ, ಮಂಡ್ಯದ ಅಸ್ಮಿತೆಯ ಸೋಲಾಗುತ್ತೆ. ಯಾಕೆ ಅಂದರೆ ಕುವೆಂಪು ಮತ್ತು ಮಂಡ್ಯಕ್ಕಿರೋ ಅವಿನಾಭಾವ ಸಂಬಂಧ ಇದೆಯಲ್ಲ, ಬಹುಶಃ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೂ ಇಲ್ಲ ಕುವೆಂಪು ಮತ್ತು ಮಂಡ್ಯಕ್ಕಿರೋ ಸಂಬಂಧ. ನಾನು ಹೇಳ್ತೀನಿ ಬೇಕಾದ್ರೆ, ಸ್ವತಃ ಕುವೆಂಪು ಹುಟ್ಟೂರು ಮಲೆನಾಡಿಗೂ ಆ ಸಂಬಂಧ ಇಲ್ಲ, ಅಂಥ ಸಂಬಂಧ ಮಂಡ್ಯಕ್ಕಿದೆ. ಕಾರಣ ನಿಮಗೆ ಗೊತ್ತಿದೆ, ಕುವೆಂಪು ಅವರ ಮಂತ್ರಮಾಂಗಲ್ಯ, ಅದನ್ನ ಸರಳ ಮದುವೆ ಅಂತ ಕರೆದ್ರು. ಎಷ್ಟು ಸಾವಿರ ಆಗಿದೆ ಗೊತ್ತಿಲ್ಲ, ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಗಿರೋದು ಅದು ರೈತ ಸಂಘದವರು ಮಾಡ್ತಾ ಇದ್ರು, ರೈತ ಸಂಘದವರೇ ಮಾಡ್ತಾ ಇದ್ರು ಮಂಡ್ಯ ಜಿಲ್ಲೆಯಲ್ಲಿ. ಸಾವಿರಾರು ಮದುವೆಗಳನ್ನ ಕುವೆಂಪು ಅವರ ಮಂತ್ರಮಾಂಗಲ್ಯದ ಮದುವೆಗಳನ್ನ ಮಂಡ್ಯದಲ್ಲಿ ಮಾಡಿರುವಷ್ಟು ಬಹುಶಃ ಕರ್ನಾಟಕದ ಯಾವ ಭಾಗದಲ್ಲೂ ಮಾಡಿಲ್ಲ. ಅಂದ್ರೆ ಕುವೆಂಪು ವಿಚಾರಗಳನ್ನ ಅಷ್ಟು ಜೀವಂತವಾಗಿಟ್ಟಂಥವ್ರು, ಅನುಷ್ಠಾನಕ್ಕೆ ತಂದವರು, ಮುನ್ನೆಲೆ ತಂದಂಥವ್ರು ಮಂಡ್ಯದವರು. ಇವತ್ತು ನಾನು ಯಾಕೆ ಕುವೆಂಪು ಸೋಲಾಗುತ್ತೆ ಕುಮಾರಸ್ವಾಮಿ ಗೆಲುವು, ಅದು ಮಂಡ್ಯ ಸೋಲು ಸಹ ಆಗುತ್ತೆ ಕುಮಾರಸ್ವಾಮಿ ಗೆದ್ರೆ ಅಂದ್ರೆ ಇಷ್ಟೇ. ಇದೇ ಮಂಡ್ಯದಲ್ಲಿ ಉರಿಗೌಡ ನಂಜೇಗೌಡ ಅಂತೇಳಿ ತಂದರು ಇದೇ ಬಿಜೆಪಿಯವರು. ಕಾರಣ ಇಷ್ಟೇನೆ, ಟಿಪ್ಪು ಜೊತೆ ಸೇರ್ಕೊಂಡು ಉರಿಗೌಡ ನಂಜೇಗೌಡ ಅನ್ನೋರು, ಅದೇ ಸಾರಿ ಬ್ರಿಟಿಷರ ಜೊತೆ ಸೇರಿ ಉರಿಗೌಡ ನಂಜೇಗೌಡ ಅನ್ನೋರು ಟಿಪ್ಪುನ ಕೊಂದರು. ಅಂದರೆ ಬ್ರಿಟಿಷರ ಜೊತೆ ಸೇರಿರೋ ಅಂದರೆ ದೇಶದ್ರೋಹಿಗಳು ಅಂತ ಅರ್ಥ ಅಲ್ವಾ? ಒಕ್ಕಲಿಗರನ್ನ ದೇಶದ್ರೋಹಿ ಮಾಡಕೊಂಡಂಥವ್ರು ಕುವೆಂಪು ಅವರ ವಿಶ್ವಮಾನತ್ವಕ್ಕೆ, ಸರ್ವಜನಾಂಗದ ಸೋಟಕ್ಕೆ ಗೂಳಿ ನುಗ್ಗಿಸಿದಂಥವ್ರು ಇವರು, ಹಾಳು ಮಾಡಿದಂಥವ್ರು. ಅಂಥವ್ರ ಜೊತೆ ಬರೀ ಅಧಿಕಾರಕ್ಕೆ, ಬೇರೆ ಏನೂ ಇಲ್ಲ, ಸ್ವಾರ್ಥಕ್ಕೋಸ್ಕರ, ಬರೀ ಅಧಿಕಾರದ ಒಂದೇ ಉದ್ದೇಶಕ್ಕೋಸ್ಕರ ಕುಮಾರಸ್ವಾಮಿಯವರು ನೀವು ಬಿ ಜೆ ಪಿ ಹೋಗಿದ್ರಾ ಅಂತ ಬಿ ಜೆ ಪಿ ಸಪೋರ್ಟ್ ತಗೊಂಡು ಕುಮಾರಸ್ವಾಮಿ ಗೆಲ್ಸೋದಿದೆಯಲ್ಲ, ಬರೀ ಕುಮಾರಸ್ವಾಮಿ ಒಬ್ಬರೇ ನಿಂತ್ಕೊಂಡ್ರೆ ಏನು ಬೇಕಾದ್ರೂ ಆಗಲಿ, ಜೆ ಡಿ ಎಸ್ ಪಕ್ಷ ಏಕಾಂಗಿಯಾಗಿ ನಿಂತಿದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇರಲಿಲ್ಲ. ನೀವು ಬಸವದ್ರೋಹಿಗಳು, ಬಸವಣ್ಣನ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನುವ ಆ ಒಂದು ಉದಾತ್ತ ಚಿಂತನೆಗೆ ಬೆಂಕಿ ಇಟ್ಟಂಥ ಬಿ ಜೆ ಪಿಯವರು ಕುವೆಂಪು ಅವರ ಒಂದು ವಿಶ್ವಮಾನತ್ವಕ್ಕೆ ಎಲ್ಲರೂ ಬದುಕಬೇಕಪ್ಪ ಇಲ್ಲಿ ಎನ್ನುವ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ ಕುವೆಂಪುಗೆ ಒಂದು ರೀತಿಯ ತಿಲಾಂಜಲಿ ಇಟ್ಟಂಥ, ಅವರ ಸಿದ್ಧಾಂತಕ್ಕೆ ವಿರುದ್ಧವಾಗಿರ್ತಕ್ಕಂಥ ಈ ಮನುವಾದಿಗಳು ಶನಿ ಸಂತಾನ ಬಿ ಜೆ ಪಿ ಜೊತೆ ಕುಮಾರಸ್ವಾಮಿ ಹೋಗಿದ್ರಲ್ಲ, ಇದು ಕುಮಾರಸ್ವಾಮಿ ಗೆಲ್ಲಿಸಿದ್ರೆ ಮಂಡ್ಯದ ಸೋಲು, ಅದು ಕುವೆಂಪು ಸೋಲು. ಇದನ್ನ ಬಹಳ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು, ಅರ್ಥ ಮಾಡಿ. ಈ ಕ್ಷಣದ್ದಲ್ಲ, ಈ ಕ್ಷಣದ್ದಲ್ಲ ಕುಮಾರಸ್ವಾಮಿಯ ಸೋ ಗೆಲುವು ಕುವೆಂಪು ಸೋಲು ಮತ್ತು ಮಂಡ್ಯದ ಸೋಲಾಗುತ್ತೆ. ಇದನ್ನ ನಾನು ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಹಂಗಾಗಿ ಈ ಕೆಲವರು ಹೇಳ್ತಾರಪ್ಪ, ಕುಮಾರಸ್ವಾಮಿಯವರು ಬಿ ಜೆ ಪಿ ಜೊತೆ ಹೋಗಿಲ್ಲ, ಪಕ್ಷ ಉಳಿತಿರಲಿಲ್ಲ ಅಂತ. ಯಾಕಂತ ದುರ್ಗತಿ ಬಂತು? ಒಂದು ಕಾಲದಲ್ಲಿ ನಿಮ್ಗೆ ಗೊತ್ತಿದೆ, ಎರಡೇ ಸೀಟ್ ಇತ್ತು, ದೇವೇಗೌಡರು ಗೆದ್ದಿರಲಿಲ್ಲ, ಸಿದ್ದರಾಮಯ್ಯ ಗೆದ್ದಿರಲಿಲ್ಲ, ಎರಡೇ ಸೀಟ್ ಗೆದ್ದಂಥ ಜನತಾ ಪರಿವಾರ ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗೋ ಲೆವೆಲಿಗೆ ಬಂತಲ್ಲ. ಅವತ್ತೇನಾದ್ರು ಬಿ ಜೆ ಪಿ ಜೊತೆ ಹೋಗಿದ್ರಾ ಅಥವಾ ಕಾಂಗ್ರೆಸ್ ಜೊತೆ ಹೋಗಿದ್ರಾ? ಯಾವ ಪಕ್ಷ ಜೊತೆ ನೀವು ಹೋಗಿರ್ಲಿಲ್ಲ, ಮಿಂಗಲ್ ಆಗಿರಲಿಲ್ಲ, ಸ್ವತಂತ್ರವಾಗಿ ನಿಂತು ಪಕ್ಷ ಕಟ್ಟಿದ್ರಿ, ಬಂದ್ರಿ. ಯಾಕೆ ದುರ್ಗತಿ ಬಂತು? ಪಕ್ಷ ಕಟ್ಟಕ್ಕಾಗದಿರುವ ನಿರ್ವೀರ್ಯ ಪರಿಸ್ಥಿತಿಗೆ ಯಾಕೆ ಜೆ ಡಿ ಎಸ್ ಬಂತು ಅಂದರೆ, ನೀವು ಎಲ್ಲರೂ ಸಹ ಅದರಲ್ಲೂ ಸಹ ಒಂಚೂರು ಬೆಳಿತಾನೆ ಅಂದ್ರೆ, ಒಂಚೂರು ಬೆಳಿತಾನೆ ಅಂದ್ರೆ ಸಾಕು, ಅವ್ರನ್ನ ರಾಜಕೀಯವಾಗಿ ಸಮಾಧಿ ಕಟ್ತಾ ಇದ್ರಿ. ನಿಮ್ಗೆ ಗೊತ್ತಿದೆ, ದೇವೇಗೌಡರು ಒಂದು ಕಡೆಯಿಂದ ಕುಲ ಒಕ್ಕಲಿಗರು ಸಹ ಲೀಡರ್ಗಳನ್ನ ಸಮಾಧಿ ಕಟ್ಟಿದ್ರು. ಬೇರೆ ಯಾರೇ ಆಗಿ ಒಂದು ಚೂರು ಬೆಳಿತಾನೆ ಅಂದ್ರೆ ಬಿಡಲ್ಲ. ಈಗ ಕಂಪ್ನಿಗಳಲ್ಲಿ ಅವನು ತಗೋತಾರೆ ಒಬ್ಬನ ಕೆಲಸಕ್ಕೆ, ಪ್ರತಿ ಸಲ ಇಂಕ್ರಿಮೆಂಟ್ ಆಯ್ತಾ ಆಯ್ತಾ ಒಂದು ಲೆವೆಲಿಗೆ ಸಂಬಳ ವಿಪರೀತ ಕೊಡ್ಬೇಕಾಯ್ತು ಬಂದಾಗ ಏನು ಮಾಡ್ತಾರೆ, ತೆಗೆದು ಸೈಡಿಗೆ ಬಿಸಾಕ್ಬಿಟ್ಟು ಇನ್ನೊಬ್ಬರು ಇಬ್ರು ತಗೋಬೋದು ಅಂತ ಹೇಳ್ತಾರೆ, ಹೊಸಬ್ರು ತಗೋತಾರೆ. ಹಂಗೆ ನಿಮಗೆ ಅನುಕೂಲ ಆಗೋರಿಗೆ, ನಿಮ್ಮನ್ನು ಬೆಳೆಸೋರು ಬೆಳೆಸೋರಿಗೆ, ನಿಮಗೆ ಬೆಣೆಯಾಗುವವರೆಗೂ ಸಾವಿರ ಇಟ್ಕೋತಿದ್ರಿ. ನೀವು ಬದಲಾದ ತಕ್ಷಣ ಅವ್ರನ್ನ ಇನ್ನೊಬ್ಬನ ಪಕ್ಕದಲ್ಲೇ ಮರಿ ಬೆಳೆಸ್ತಾ ಇದ್ರಿ. ಈ ಬಾಳೆಗಿಡ ಥರ ಒಂದು ಬಾಳೆಗಿಡ ಆದ ತಕ್ಷಣ ಪಕ್ಕದಲ್ಲಿ ಮರಿ ಬೆಳೀತಾರ, ಮರಿ ಬೆಳೆಸ್ತಾ ಇದ್ರಿ, ದೊಡ್ಡ ನಿರ್ನಾಮ ಮಾಡ್ತಾ ಇದ್ರಿ. ಇದೇ ಕೆಲಸ ಈ ಕೆಟ್ಟ ರಾಜಕಾರಣ ಮಾಡ್ಕೊಂಬಂದಿದ್ದಕ್ಕೆ ದೇವೇಗೌಡರಿಗೆ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು. ದಯವಿಟ್ಟು ಈ ಸಲ ಕುಮಾರಸ್ವಾಮಿ ಗೆಲ್ಲಿಸ್ಬೇಡಿ. ಮಂಡ್ಯದವ್ರು ಗೆಲ್ಲಿಸಿದ್ರೆ ಅದು ಮಂಡ್ಯ ಸೋಲಾಗುತ್ತೆ, ಕುವೆಂಪು ಸೋಲಾಗುತ್ತೆ. ಯಾಕಂದರೆ ಮಂಡ್ಯಕ್ಕೆ ಕುವೆಂಪು ಇರುವ ಅವಿನಾಭಾವ ಸಂಬಂಧ ಅಂಥದ್ದು. ನಮಸ್ಕಾರ.